ಸ್ವಾಗತ ಮಾಡಪ್ಪ.
ಒಂದು ಜೆಡಿಎಸ್ ಯುವ ಘಟಕದ ವತಿಯಿಂದ ಸುದ್ದಿಗೋಷ್ಠಿಯನ್ನು ಏರ್ಪಡಿಸಲಾಗಿದೆ. ಈ ಒಂದು ಸುದ್ದಿಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರು ಆಗಮಿಸಿದರೆ ಅವರಿಗೆಲ್ಲ ಸ್ವಾಗತ. ಸುದ್ದಿಗೋಷ್ಠಿಯನ್ನು ಮಾಜಿ ಪುರಸಭೆ ಸದಸ್ಯರಾದ ಮನು ಮಹೇಶ್ ಅವರು ಇವ ನಿಮ್ಮನ್ನು ಕುರಿತು ಮಾತಾಡ್ತಾ ಇದ್ದಾರೆ ಈಗ.
ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ದೃಶ್ಯ ಮಾಧ್ಯಮದವರಿಗೆ, ಏನು ಈ ಒಂದು ಪ್ರೆಸ್ ಮೀಟ್ ಏನು ಕರೆದಿರೋ ಉದ್ದೇಶ ಅಂದರೆ, ಕಳೆದ 13ನೇ ತಾರೀಕು ಪಾವಗಡ ನಗರದಲ್ಲಿ ಏನು ಮಿಲ್ಕ್ KMF dairy ಹತ್ರ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಸುಳ್ಳು ಜಾತಿ ನಿಂದನೆ ಕೇಸ್ನ ನಮ್ಮ ಮೇಲೆ ದಾಖಲೆ ಮಾಡಿದರು. ಮಾನ್ಯ ಈ ಪಾವಗಡ ತಾಲೂಕಿನ ಏನು ಎಲ್ಲ ಸರ್ವ ಜನಾಂಗದವ್ರಿಗೆ ಹಿತ ಬಯಸಬೇಕಾಗಿರೋಂಥ ಒಬ್ಬ ಶಾಸಕರು, ಅವರು ಉದ್ದೇಶಪೂರ್ವಕವಾಗಿ ನಮ್ಮ ಮೇಲೆ ಅವರ ಸ್ವಂತ ಅತ್ತೆ ಮಗನ ಹತ್ರನೇ ಸುಳ್ಳು ಜಾತಿ ನಿಂದನೆ ಕೇಸ್ನ ದಾಖಲು ಮಾಡಿಸಿ ನಮ್ಮ ಮೇಲೆ ವಿನಾಕಾರಣ ತೊಂದರೆ ಕೊಡ್ತಾ ಇದ್ದಾರೆ. ಯಾಕಂದರೆ ಇಷ್ಟು ವರ್ಷ ಪಾವಗಡ ತಾಲೂಕಿನಲ್ಲಿ ಜಾತಿ ನಿಂದನೆ ಕೇಸುಗಳು ಆಗ್ತಾ ಇರಲಿಲ್ಲ. ಆದರೆ ಇವರು ಶಾಸಕರಾದ ಮೇಲೆ ಇದು ತುಂಬ ಜಾಸ್ತಿ ಆಗಿದೆ. ಈ ಒಂದು ವರ್ಷದಲ್ಲೇ ಸುಮಾರು ನಮ್ಮ ಗಮನಕ್ಕೆ ಬಂದಂಗೆ ಐದು ಆರನೇದು ಇದು ಅಟ್ರಾಸಿಟಿ ಕೇಸ್ ಆಗಿರೋಂಥದ್ದು. ಆದ್ದರಿಂದ ಈ ಒಂದು ನಮಗೆ ಅನ್ಯಾಯ ಆಗಿದೆ. ಯಾಕಂದರೆ ನಾವು ಅವತ್ತು ನಮ್ಮ ಗಂಗಾಧರ ನಾಯ್ಡು ಅವರು ತಾಲೂಕು ನಮ್ಮ ರೈತ ಮೋರ್ಚಾ ಅಧ್ಯಕ್ಷರು, ಅವರು KMF ಅವ್ರಿಗೆ ಫೋನ್ ಮಾಡಿದ್ದಾರೆ. ಅವತ್ತು ಫೋನ್ ಮಾಡಿದಾಗ ಅವ್ರು ಏನು ಹೇಳಿದ್ದಾರೆ, ಅಲ್ಲಿ ತುಮಕೂರು ಆಫೀಸಲ್ಲಿ ಅಲ್ಲಿ ಸ್ಟಾಲ್ ಹತ್ರ ಬನ್ನಿ, ನಮ್ಮ ಒಂದು ಇವರಿದ್ದಾರೆ ಮಂಜುನಾಥ್ ಅಂತಂದೇಳಿ, ಮಂಜುನಾಥ್ ರೆಡ್ಡಿ ಅಂತಂದು ಹೇಳ್ಬಿಟ್ಟು ಬ್ಯಾಡ್ನೂರು ವೇಣುಗೋಪಾಲ್ ರೆಡ್ಡಿ ಅವ್ರ ಮಗ ಇಲ್ಲಿ ಈ ಒಂದು ತಾಲೂಕನ್ನ ನೋಡ್ಕೊಳೋದು KMFದು, ಅವ್ರನ್ನ ಕಳಿಸ್ಕೊಡ್ತೀನಿ ಅಂತ ಹೇಳಿರೋದ್ರಿಂದ ಅವತ್ತು ಆ ಸ್ಟಾಲ್ ಬಳಿ ಹೋಗಿದ್ದೀರಿ.
ಮಂಜುನಾಥ್ ರೆಡ್ಡಿ.
ಸ್ಟಾಲ್ ಹತ್ರ ಹೋಗಿ ನಾವು ಯಾವುದೇ ರೀತಿಯಾಗಿ ಜಾತಿ ಹಿಡಿದು ನಾವು ಯಾರು ಕೂಡ ಮಾತಾಡಿಲ್ಲ. ಗಂಗಾಧರ್ ನಾಯ್ಡು ಅವರು ಅವರೆಲ್ಲ ಹೋಗಿದ್ರು. ಅದಾದಮೇಲೆ ಅವ್ರು ನನಗೆ ಹಗಲೆಲ್ಲ ಫೋನ್ ಮಾಡ್ತಾ ಇದ್ರಿಂದ ನಾನು ಬೆಂಗಳೂರು ಹೋಗ್ಬೇಕಾಗಿರೋದ್ರಿಂದ ನಾನು ಒಂದು 5 ನಿಮಿಷ ನಾನು ಅಲ್ಲಿ ಬಂದುಬಿಟ್ಟು, ನೀವು ಅಲ್ಲಿ ಪ್ರೆಸ್ನವರು ಮೂರ್ನಾಲ್ಕು ಜನ ಅಲ್ಲೇ ಇದ್ದರು, ಅವರು ಕೂಡ ಅಲ್ಲಿ ನಾವು ಇದ್ದಿದ್ದು ಗೊತ್ತು ಅವ್ರಿಗೂ ಕೂಡ. ಅದಾದ ನಂತರ ನಾನು 5 ನಿಮಿಷದಲ್ಲಿ ಹೊರಟೋಗ್ಬಿಟ್ಟೆ. ಅಲ್ಲಿ ಗಂಗಾಧರ್ ನಾಯ್ಡು ಅವರು ಏನು ಕೇಳಿದ್ದಾರೆ, ಇದಕ್ಕೆ EMD ಕಟ್ಟಿದ್ದೀರಾ, ಇದಕ್ಕೆ ಲೈಸೆನ್ಸ್ ಇದೆಯಾ ಅಂತ ಕೇಳಬೇಕಾದ್ರೆ ನಿಮ್ಮ ಪತ್ರಿಕಾ ಮಾಧ್ಯಮದವ್ರು ಬಂದು ಅವ್ರನ್ನ ಪ್ರಶ್ನೆ ಮಾಡಿದ್ದಾರೆ. ಅವರು ನಿಮ್ಮ ಪತ್ರಿಕಾ ಮಾಧ್ಯಮದವ್ರಿಗೆ ವಿಚಾರ ತಿಳಿಸ್ತಾ ಇದ್ದಾರೆ ಅಷ್ಟೇ ಆಗಲಿ, ಅಲ್ಲಿ ಏನು ಕೆಲಸ ಮಾಡ್ತಿದ್ದಂತ ಯಾರು ಶ್ರೀರಾಮ ಅಂತ ಅವ್ರು ಏನಿದ್ದಾರೆ ಅವ್ರ ಹತ್ರ ಯಾವುದೇ ವಾಗ್ವಾದ ನಡೆದಿಲ್ಲ. ಅಲ್ಲಿ ನ್ಯಾಯಸಮ್ಮತವಾಗಿ MD ಅವರಿಗೆ ಫೋನ್ ಮಾಡಿ, ಸರ್ ಈ ಥರ ಇದೆ, ನೀವು ನಿಮ್ಮ ಹತ್ರ ಲೈಸೆನ್ಸ್ ಇದೆಯಾ ಅಂತ ಎಲ್ಲ ಕೇಳಿ ಇದು ಮಾಡಿದ್ರೆ MD ಅವ್ರು ಏನು ಹೇಳಿದ್ರು, 4 ಗಂಟೆವರೆಗೂ ಟೈಮ್ ಕೊಡಿ ಅಂತ ಹೇಳಿದ್ದಾರೆ. 4 ಗಂಟೆವರೆಗೂ ಟೈಮ್ ಕೊಡಿ ಅಂತ ಹೇಳಿದ್ಮೇಲೆ ಅಲ್ಲಿಂದ ನಾವು ವಾಪಸ್ ಬಂದಿದ್ದೀರಿ. ಅಷ್ಟು ಮಾತ್ರ ನಮಗೆ ಗೊತ್ತು. ಅಲ್ಲಿ ಯಾವುದೇ ರೀತಿಯಾಗಿ ಜಾತಿ ಹಿಡಿದು ನಾವು ಯಾರು ಕೂಡ ಅಲ್ಲಿದ್ದಂಥ ಎಲ್ಲ ಕಾರ್ಯಕರ್ತರು ಕೂಡ ಯಾರು ಜಾತಿ ಹಿಡಿದು ಮಾತಾಡಿಲ್ಲ. ಇದು ಉದ್ದೇಶಪೂರ್ವಕವಾಗಿ ನಮ್ಮ ಒಂದು ಏನು ಹೋರಾಟಗಳು ಮಾಡ್ತಾ ಇದ್ದೀರಿ, ಆ ಒಂದು ಹೋರಾಟನ ಹತ್ತಿಕ್ಕೋಸ್ಕರ ಮಾನ್ಯ ಶಾಸಕರಾದ ವೆಂಕಟೇಶ್ ಅವರು ವಿನಾಕಾರಣ ಸುಳ್ಳು ಜಾತಿ ಮೊಕದ್ದಮೆ ಕೇಸುಗಳನ್ನ ನಮ್ಮ JDS ಕಾರ್ಯಕರ್ತರ ಮೇಲೆ ಹಾಕಿಸ್ತಾ ಇದ್ದಾರೆ. ಇದನ್ನ ನಾವು JDS ಯುವ ಜನತಾದಳ ವತಿಯಿಂದ ಖಂಡನೆ ಮಾಡ್ತಾ ಇದ್ದೀರಿ. ಇದೇ ರೀತಿ ಏನಾದರೂ ಮುಂದುವರೆದ್ರೆ ಮುಂದಿನ ದಿನದಲ್ಲಿ ನಮ್ಮ ರಾಜ್ಯ ಯುವ ಜನತಾದಳ ಅಧ್ಯಕ್ಷರಾದಂತಹ ನಿಖಿಲ್ ಕುಮಾರಸ್ವಾಮಿಯವರು, ನಾವು ಅವ್ರ ಹತ್ರ ಮನವಿ ಮಾಡಿದಿರಿ, ನಮ್ಮ ಕಾರ್ಯಕರ್ತರಿಗೆ ಈ ಥರ ತೊಂದರೆ ಕೊಡ್ತಾ ಇದ್ದಾರೆ ಇಲ್ಲಿನ ಶಾಸಕರು, ದಯವಿಟ್ಟು ನೀವು ಬಂದು ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ಕೊಡಬೇಕು ಅಂತ ಕೇಳ್ಕೊಂಡಿದ್ದೀವಿ. ಅವರು ನಾನೇ ಬರ್ತೀನಿ ಅಂತ ಹೇಳಿದ್ದಾರೆ. ಅವರ ಒಂದು ಟೈಮ್ ಕೂಡ ನಮ್ಮ ಮಾಜಿ ಶಾಸಕರು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ತಾಲೂಕು ಅಧ್ಯಕ್ಷರು ಎಲ್ಲರೂ ಕೂಡ ಅವ್ರ ಬಳಿ ಮಾತಾಡಿ ದಿನಾಂಕ ಫಿಕ್ಸ್ ಮಾಡ್ತಾರೆ. ಬಂದು ನಮ್ಮ ಒಂದು ಕಾರ್ಯಕರ್ತರಿಗೆ ತಾಲೂಕಲ್ಲಿ ಏನು ತೊಂದರೆ ಆಗ್ತಾ ಇದೆ ಅವರಿಗೆ ಏನು ಶಕ್ತಿ ತುಂಬುವಂಥ ಕೆಲಸ ಮಾಡ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಒಂದು ನಾವು ಯಾವುದೇ JDS ಕಾರ್ಯಕರ್ತರು ಯಾವುದೇ ಚೀಫ್ ಆಫೀಸರ್ದು ಸೈನ್ ಫೋರ್ಜರಿ ಮಾಡಿ ನಾವೇನು ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡ್ತಾ ಇಲ್ಲ, ಇಸ್ಪಿಟ್ ಆಡಿಸ್ತಾ ಇಲ್ಲ, ಮಟ್ಕ ಆಡಿಸ್ತಾ ಇಲ್ಲ, ಗಾಂಜಾ ಮಾರ್ತಾ ಇಲ್ಲ. ನಾವು ನ್ಯಾಯ ರೀತಿಯಲ್ಲಿ ಏನು ಅಭಿವೃದ್ಧಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀರಾ ಅಷ್ಟೇ ಬಿಟ್ರೆ, ಆ ಅಭಿವೃದ್ಧಿ ನಮ್ಮ ಮೇಲೆ ಏನು ಇಷ್ಟು ಕಾಳಜಿ ಇದ್ದು ಅಟ್ರಾಸಿಟಿ ಕೇಸ್ ರಾತ್ರಿ 9:30ರಲ್ಲಿ ಮಾನ್ಯ SP ಸಾಹೇಬ್ರ ಮುಂದೆ ಕುತ್ಕೊಂಡು ಶಾಸಕರು ಬೇಕು ಅಂತಂದೇಳಿ ಅಟ್ರಾಸಿಟಿ ಕೇಸ್ ಬುಕ್ ಮಾಡಿಸೋ ಅಷ್ಟು ಕಾಳಜಿ ವಹಿಸ್ತಾ ಇದ್ದಾರೆ. ಅದ್ರ ಬದಲು ತಾಲೂಕಿನ ಅಭಿವೃದ್ಧಿ ಬಗ್ಗೆ ಕಾಳಜಿ ವಹಿಸಿದ್ರೆ ನಾವು ಸ್ವಾಗತ ಮಾಡ್ತೀವಿ, ನಮ್ಮ ಒಂದು ಪಕ್ಷ ಸ್ವಾಗತ ಮಾಡುತ್ತೆ. ಯಾಕಂದ್ರೆ ಸುಮಾರು ನಮ್ಮ ತಾಲೂಕಿನಲ್ಲಿ ಎಷ್ಟೋ ರಸ್ತೆಗಳೆಲ್ಲ ಗುಂಡಿ ಬಿದ್ದು ಎಷ್ಟೋ ಜನ ಆಕ್ಸಿಡೆಂಟ್ಗಳಾಗಿ ಸತ್ತೋಗ್ತಾ ಇದ್ದಾರೆ. ಇದೇ ಟೋಲ್ಗೇಟಲ್ಲಿ ಮೊನ್ನೆ ಮೊನ್ನೆ ಇಬ್ರು ಮೂವರು ಸತ್ತೋಗಿದ್ದಾರೆ. ಮತ್ತು ಆಮೇಲೆ ಆ ಒಂದು KMF ಏನು ಸ್ಟಾಲ್ ಕೊಟ್ಟಿದ್ದಾರೆ ಅಲ್ಲಿ ಕೊಡಕ್ ಬರಲ್ಲ. ಯಾಕಂದ್ರೆ ಅಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ಪಾಪ ಆಲ್ರೆಡಿ 6 ಜನ ಅಲ್ಲಿ ಬೀದಿ 20 ವರ್ಷದಿಂದ ಅಲ್ಲಿ ಅಂಗಡಿ ಇಟ್ಕೊಂಡಿದ್ದಂಥವ್ರು, ಅವರಿಗೆ ಏನು CM ಬರ್ತಾರೆ, ಪ್ರೋಟೋಕಾಲು ಇದನ್ನು ತೆಗಿಬೇಕು, CM protocol ಇರೋದ್ರಿಂದ ಅಂತ ರಾತ್ರೋರಾತ್ರಿ ಅವ್ರನ್ನೆಲ್ಲ ತೆಗೆಸ್ಬಿಟ್ಟು ಅಲ್ಲಿದ್ದಿದ್ದವ್ರು ಎಲ್ಲ STಗಳೇ, ಬೇರೆ ಯಾರಲ್ಲ, ಅವರು ದಲಿತ ಸಮಾಜಕ್ಕೆ ಸೇರಿದವರೇನೆ. ಇವ್ರು ಯಾರಿಗೆ ಅನ್ಯಾಯ ಮಾಡಿದ್ ಮತ್ತೀಗ? ಇವರ ಸ್ವಂತ ಫ್ಯಾಮಿಲಿ, ಅವರ ಸ್ವಂತ ಅತ್ತೆ ಮಗನಿಗೋಸ್ಕರ ಕೊಡ್ಸೋಕ್ಕೋಸ್ಕರ ರಾತ್ರೋರಾತ್ರಿ CM ಬರ್ತಾರೆ ಅನ್ನೋ ಒಂದು ಪ್ರೋಟೋಕಾಲ್ ಇಟ್ಕೊಂಡು ಆ ಒಂದು ಅಂಗಡಿಗಳನ್ನೆಲ್ಲ ತೆರವುಗೊಳಿಸಿ 20 ವರ್ಷದಿಂದ ಅವ್ರ ಜೀವನ ಮಾಡ್ತಾ ಇದ್ರು. 6 ಜನ 6 ಫ್ಯಾಮಿಲಿಗಳು ಬೀದಿಗೆ ಬಿತ್ತು. ಮತ್ತೆ ಅದು ಕೆಶಿಪ್ ಇಂದ ಆಲ್ರೆಡಿ ಆ ರೋಡಲ್ಲಿ ಇಟ್ಟಂತ ಅಂಗಡಿಗಳೆಲ್ಲರಿಗೂ ಕಾಂಪನ್ಸೇಷನ್ ಕೊಟ್ಟಿದ್ದಾರೆ. ಅದು ಕೆಶಿಪ್ ರಸ್ತೆ ಸೇರುತ್ತೆ. ಆ ಕೆಶಿಪ್ ರಸ್ತೆಯಲ್ಲಿ ಫುಟ್ಪಾತ್ ಮೇಲೆ ಇಟ್ಟಿರೋದ್ರಿಂದ ಅದು ಅಲ್ಲಿ ಇಡಕ್ಕೆ ಬರೋದಿಲ್ಲ. ಇದು ಸುಮ್ಮನೆ ಮುನ್ಸಿಪಲ್ ಆಫೀಸಲ್ಲಿ ರೆಸೊಲ್ಯೂಷನ್ ಮಾಡಿದ್ದಾರೆ, ಅದನ್ನ ಜಿಲ್ಲಾಧಿಕಾರಿಗಳಿಂದ ಅನುಮೋದನೆ ತಗೊಂಡಿಲ್ಲ. ಅದನ್ನ ಇಡೋದಕ್ಕೆ ಅಧಿಕಾರ ಇದೆ ಅಂತಂದೇಳಿ ಅವ್ರು ಏನ್ ಬೇಕಾದ್ರೂ ಮಾಡ್ತಾ ಇದ್ದಾರೆ. ವಿನಾಕಾರಣ ನಮ್ಮ ಕಾರ್ಯಕರ್ತರ ಮೇಲೆ ಏನು ತೊಂದರೆ ಕೊಡ್ತಾ ಇದ್ರೆ ದಯವಿಟ್ಟು ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ತಾ ಇದ್ದೀರಿ, ಎಚ್ಚರಿಕೆ ಕೊಡ್ತಾ ಇದ್ದೀರಿ, ಇದನ್ನ ಇಲ್ಲಿಗೆ ನಿಲ್ಲಿಸ್ರಿ. ಇಲ್ಲಾಂದ್ರೆ ಬೀದಿಗಿಳಿಬೇಕಾಗುತ್ತೆ. ಎಲ್ಲ ನಮ್ಮ ಯುವ ಜನತಾ ದಳ ಕಾರ್ಯಕರ್ತರು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ.
ಎಲ್ಲ ಪತ್ರಿಕಾ ಮಾಧ್ಯಮ ಸ್ನೇಹಿತರು, ನಮ್ಮ ಯುವ ಜನತಾದಳ ಮುಖಂಡರೆ, ಈ ಸುಳ್ಳು ಜಾತಿ ನಿಂದನೆ ಕೇಸು ನಮ್ಮ ಮೇಲೆ ಹಾಕ್ಬೇಕಾದ್ರೆ ಅವತ್ತು ಏನು ನಡೀತಂದ್ರೆ, ನಾವು ಅಲ್ಲಿ ಆ ನಂದಿನಿ ಬೂತ್ಗೆ ಪರ್ಮಿಷನ್ ಇಲ್ಲ, EMD ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಾವು MD ಅವ್ರ ಹತ್ರ ಮಾತಾಡಿದ್ವಿ ಫೋನ್ ಮಾಡಿ. ಸಾಹೇಬ್ರೆ, ಈ ಥರ EMD ಕಟ್ಟಿಲ್ಲ, ಇದಕ್ಕೆ ಪರ್ಮಿಷನ್ ಇಲ್ಲ, ಕೆಶಿಪ್ಪಿಂದ ಪರ್ಮಿಷನ್ ತೊಗೊಂಡಿಲ್ಲ, ಜಿಲ್ಲಾಧಿಕಾರಿ ಅನುಮೋದನೆ ಆಗಿಲ್ಲ, ಇಲ್ಲಿ ಆಕ್ಸಿಡೆಂಟ್ ಆಗ್ತವೆ, ರೋಡಲ್ಲಿ ಜನಕ್ಕೆ ತೊಂದರೆ ಆಗುತ್ತೆ, ಟ್ರಾಫಿಕ್ ಎಲ್ಲ ತೊಂದರೆ ಆಗುತ್ತೆ, ಈ ಫುಟ್ಪಾತಲ್ಲಿ ಓಡಾಡೋ ಜನಕ್ಕೆ ತೊಂದರೆ ಆಗುತ್ತೆ ಅಂತ ನಾವು ಕೇಳಿದಾಗ ಅವರು, ನೀವು ಅಲ್ಲಿ ಸ್ಟಾಲ್ ಹತ್ರ ಬರ್ರಿ, ನಮ್ಮ ರೂಟ್ ಸೂಪರ್ವೈಸರ್ನ ಕಳಿಸ್ತೀನಿ, ಮಂಜುನಾಥ್ ರೆಡ್ಡಿ ಅನ್ನೋರನ್ನು, ಅಲ್ಲಿ ಬರ್ತಾರೆ, ಅವರು ಮಾತಾಡ್ತಾರೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಸ್ಟಾಲ್ ಹತ್ರ ಹೋದ್ವಿ. ಸ್ಟಾಲ್ ಹತ್ರ ಹೋಗಿ ಆ ಮಂಜುನಾಥ್ ರೆಡ್ಡಿ ಅವ್ರ ಹತ್ರ ಮಾತಾಡಿದ್ವಿ. ಮತ್ತು ಅವರು MD ಅವ್ರಿಗೂ ಫೋನ್ ಮಾಡಿ ಮಾತಾಡಿದ್ವಿ. ಅವತ್ತು ನೀವೇ ಇದ್ರಿ, ಇಲ್ಲಿ ಪತ್ರಿಕಾ ಸ್ನೇಹಿತರಿದ್ದರು, ಇವರೆಲ್ಲ ನಿಮ್ಮ ಶಿವಕುಮಾರು ಮತ್ತು ಸಂತೋಷ್ ಅವರು ಎಲ್ಲ ಇದ್ದರು. ನಾವು ಯಾವುದೇ ಕಾರಣಕ್ಕೂ ಅವ್ರ ಜಾತಿ ಹೆಸರು ಮಾತಾಡಿಲ್ಲ, ಮತ್ತು ಅವ್ರು ಯಾರು ಶ್ರೀರಾಮ್ ಅನ್ನೋರ ಹತ್ರ ನಾವು ಯಾವುದೇ ಮಾತು ಅವ್ರ ಹತ್ರ ಒಂದು ಮಾತು ಮಾತಾಡಿಲ್ಲ. ನಾವು ಆ ಮಂಜುನಾಥ್ ರೆಡ್ಡಿ ಅವ್ರ ಹತ್ರ ಮಾತಾಡಿ 3 ಗಂಟೆವರೆಗೂ ನಮ್ಗೆ ಟೈಮ್ ಕೊಡಿ, 3 ಗಂಟೆ ನಮ್ಮ MD ಅವ್ರ ಮೀಟಿಂಗಲ್ಲಿದ್ದಾರೆ, ಮೀಟಿಂಗ್ ಮುಗಿದ ತಕ್ಷಣ ನಾವು ಇದನ್ನೆಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ನಮ್ಮ ಹತ್ರ ಹೇಳಿದ್ದಾರೆ ಅವರು. ಅದಾದಮೇಲೆ ಪತ್ರಿಕಾ ಸ್ನೇಹಿತರ ಜೊತೆ ನಾವು ಮಾತಾಡಿದ್ವಿ. ಇಲ್ಲಿ ಇರ್ತಕ್ಕಂಥ ಬಡ ಜನರನ್ನು, ಬಡವ್ರನ್ನು ಖಾಲಿ ಮಾಡಿಸಿ ದೌರ್ಜನ್ಯವಾಗಿ ಇಲ್ಲಿ CM ಬರ್ತಾರಂತ ಹೇಳ್ಬಿಟ್ಟು ಹಾಕಿ ಈ ಥರ ಅನ್ಯಾಯ ಮಾಡಿದ್ದಾರೆ ಬಡವರಿಗೆ ಅಂತ ಹೇಳ್ಬಿಟ್ಟು ನಾವು ಪತ್ರಿಕಾ ಸ್ನೇಹಿತರ ಹತ್ರ ನಾವು ಮಾತಾಡಿದ್ವಿ ಇವತ್ತು. ಆ ಸ್ಟಾಲಲ್ಲಿರೋರ ಹತ್ರ ನಾವು ಯಾವುದೇ ವಾಗ್ವಾದನೂ ನಡೆದಿಲ್ಲ. ಅವರು ಇದಕ್ಕೆ ಮುಂಚೆ ಅವ್ರ ಹೆಸರು ಗೊತ್ತಿಲ್ಲ, ಅವ್ರು ಯಾರಂತನೂ ನಮ್ಗೆ ಗೊತ್ತಿಲ್ಲ.
ಅದಾದಮೇಲೆ ನಾವು ಅಲ್ಲಿಂದ ಹೊರಟಿದ್ದೀವಿ. ಅದನ್ನೇ ಇಟ್ಕೊಂಡು ನಮ್ಮ ಮೇಲೆ ಅಟ್ರಾಸಿಟಿ ಕೇಸು ಬುಕ್ ಮಾಡಿಸಿದ್ದಾರೆ. ಆ ಅಟ್ರಾಸಿಟಿ ಕೇಸಲ್ಲಿ ಜಾತಿ ನಿಂದನೆ, ಹೊಡೆದಿದ್ದೀವಿ ಅಂತ ಎಲ್ಲ ಹಾಕಿದ್ದಾರೆ. ಏನೋ ನಾವು ಮಾಡಿದ್ರು ಕೂಡ ನಾವು ಯಾವತ್ತು MLA ಅವರ, ಈ ತಾಲೂಕಿನ ಶಾಸಕರ ಇದು ದುರಾಡಳಿತದ ವಿರುದ್ಧ ನಾವು ಯಾವ ಮೊದಲಿಂದನೂ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ವಿ. ಆ ದ್ವೇಷದಿಂದ ನಮ್ಮ ಮೇಲೆ ದ್ವೇಷದ ರಾಜಕಾರಣ ಮಾಡಿ ವಿನಾಕಾರಣ ನಾವು ಒಬ್ಬಂಟಿಗರು, ನಾವು ರೈತರು, ನಮಗೆ ವಿನಾಕಾರಣ ತೊಂದರೆ ಕೊಡ್ತಾ ಇದ್ದಾರೆ. ನಮ್ಮ ಬೆಳೆ ಅವು ಇವು ನೋಡ್ಕೋಬೇಕಾದಂಥ ಸಮಯದಲ್ಲಿ ಕೋರ್ಟು ಕಚೇರಿ ಅಂತ ಅಲಿಬೇಕಾಗ್ತಾ ಇದೆ. ಆ ಥರ ನಮಗೆ ವಿನಾಕಾರಣ ಶಾಸಕರು ಮತ್ತು ಅವ್ರ ತಂದೆಯವರು ಕೂಡ ಇದೇ ಕೆಲಸ ಮಾಡಿದರು. ಹಿಂದೊಂದು ಮುಂದೆ 2021-22ರಲ್ಲಿ ಟೋಲ್ ಗೇಟ್ ಹತ್ರ ನಮಗೆ ಸರ್ವಿಸ್ ರೋಡ್ ಇರಲಿಲ್ಲ. ಸರ್ವಿಸ್ ರೋಡ್ ಕೇಳಿದ್ದಕ್ಕೆ ಅವತ್ತು ವಿನಾಕಾರಣ ಏನೋ ಒಂದು PT case ಹಾಕಿ ಸ್ಟೇಷನ್ ಬೇಲ್ ಕೊಟ್ಟು ಕಳಿಸ್ಬಿಟ್ಟಾದ್ಮೇಲೆ ಆವತ್ತು ಕೂಡ ಹಂಗೆ ಅಡಿಷನಲ್ ಚಾರ್ಜ್ ಶೀಟ್ ಹಾಕಿ 3-4 ಸೆಕ್ಷನ್ ಎಲ್ಲ ಸೇರಿಸಿ ನಮ್ಮ ಮೇಲೆ 4-5 ವರ್ಷ ಕೋರ್ಟ್ ತಿರ್ಗಂಗೆ ಮಾಡಿದ್ರು. ಕೊನೆಗೆ ಅವ್ರು ಬಂದು ಟೋಲ್ ಗೇಟ್ ಅವರು, ಟೋಲ್ ಮ್ಯಾನೇಜರ್ ಬಂದು ನಮ್ಮದೇನು ತಪ್ಪಿಲ್ಲ, ಅವತ್ತು ಅಂದಿನ ಶಾಸಕರೇ ನಮ್ಮ ಮೇಲೆ ಒತ್ತಡ ಹಾಕ್ಬಿಟ್ಟು ನಿಮ್ಮ ಮೇಲೆ ಕೇಸ್ ಹಾಕ್ಸಿದ್ರು ಅಂತ ಹೇಳ್ಬಿಟ್ಟು ರಾಜಿ ಮಾಡ್ಕೊಂಡೋದ್ರು. ಹಂಗೆ ಮೊದಲಿನಿಂದನೂ ಅವ್ರ ವಿರುದ್ಧ ರಾಜಕಾರಣ ಮಾಡ್ತಾ ಇದ್ದೀವಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಮ್ಮ ಮೇಲೆ ಈ ಥರ ತೊಂದರೆ ಕೊಡ್ತಾ ಇದ್ದಾರೆ. ಅಲ್ಲಿ SP ಅವ್ರಿಗೂ ಮತ್ತು DYSP ಅವ್ರಿಗೂ ಕೂಡ ನಮ್ಮ ಮೇಲೆ ಇಲ್ಲ ಸಲ್ಲದ ದೂರುಗಳನ್ನು ಹೇಳಿದ್ದಾರೆ. ಅವರು ರೌಡಿ ಶೀಟರ್ ಇದ್ದಾರೆ, ಅವರು ಭಾಳಷ್ಟು ಕೇಸ್ಗಳಲ್ಲಿ ಇದಾಗಿದ್ದಾರೆ, ಕಲ್ಪೆಂಟ್ ಆಗಿದ್ದಾರೆ ಅಂತ ಏನೇನೋ ನಮ್ಮ ಮೇಲೆ ಕೊಟ್ಟು ನಮ್ಮ ಮೇಲೆ ಏನಾದರೂ ಮಾಡಿ ನಮಗೆ ಹಿಂಸೆ ಕೊಡಿಸ್ಬೇಕು ಪೊಲೀಸ್ ಕಡೆಯಿಂದ ಅಂತ ಹೇಳ್ಬಿಟ್ಟು ಎಲ್ಲ ಕುತಂತ್ರ ಮಾಡಿದ್ದಾರೆ. ಮತ್ತು ಇನ್ನೊಂದು, ಆವತ್ತು ಆ ಟೋಲ್ಗೇಟ್ ಹತ್ರ ನಂದಿನಿ ಪಾರ್ಲರ್ ಹತ್ರ ಹೋಗಿ ಬಂದಿದ್ದ ದಿವಸ ಸಾಯಂಕಾಲ ನನಗೆ ಒಂದು ಅನ್ನೋನ್ ನಂಬರಿಂದ ಒಂದು ಕಾಲ್ ಬರುತ್ತೆ. ನಾವು MLA ಕಡೆಯವರು ಅಂತ ಹೇಳ್ಬಿಟ್ಟು ಒಂದು ಕಾಲ್ ಬರುತ್ತೆ. ನಾನು ಫೋನ್ ರಿಸೀವ್ ಮಾಡಿದ ತಕ್ಷಣ ಅವ್ರ ಲ್ಯಾಂಗ್ವೇಜು ನನಗೆ ತುಂಬ ವರಷ್ಟಾಗಿತ್ತು, ತುಂಬ ಕೆಟ್ಟ ಪದಗಳಿಂದ ಮಾತಾಡಿದ್ರು. ನಾನು ಫೋನ್ ಕಟ್ ಮಾಡಿದೆ. ಮತ್ತೆ 2-3 ಸತಿ ಕಂಟಿನ್ಯೂ ನನಗೆ ಫೋನ್ ಬರುತ್ತೆ. ತಿರ್ಗಿ ಮೂರನೇ ಸತಿ ಫೋನ್ ಎತ್ತಿದ್ರೆ, ಏಯ್ ನಮ್ಮ ಟಿಪ್ಪರ್ಗೆ ಬ್ರೇಕ್ ಫೇಲ್ ಆಗುತ್ತೆ, ನಿನ್ನೂ ರಾಮಂಜಿನೂ ಮನೋನು ನಾವು ಮುಗಿಸ್ತೀವಿ ಅಂತ ಬೆದರಿಕೆ, ಕೊಲೆ ಬೆದರಿಕೆ ಹಾಕ್ತಾರೆ. ಈ ಪಾವಗಡ ತಾಲೂಕಲ್ಲಿ ಯಾವ ಮಟ್ಟಕ್ಕಿದೆ ಅನ್ನೋದು ಅದರಿಂದ ಅರ್ಥ ಆಗುತ್ತೆ. ಇಲ್ಲಿ ಶಾಂತಿ ಭದ್ರತೆಗೆ ಪೂರ್ತಿ ಇದಾಗ್ಬಿಟ್ಟಿದೆ. ಇಲ್ಲಿ ಯಾವುದೇ ಕಾನೂನು ಸುವ್ಯವಸ್ಥೆ ತುಂಬ ಹದಗೆಟ್ಟಿದೆ. ಈಗ ಅವರು MLA ಅವ್ರ ವಿರುದ್ಧ ಏನು ಮಾತಾಡಿದ್ರು ಕೂಡ ಅವರು ಯಾವ ಮಟ್ಟಕ್ಕಾದರೂ ಇಳಿದು ದೌರ್ಜನ್ಯ ಮಾಡಿ ಏನು ಬೇಕಾದರೂ ಮಾಡ್ತಾರೆ ಅನ್ನೋ ಮಟ್ಟಕ್ಕೆ ಹೋಗಿದೆ. ಆ ಮಟ್ಟಕ್ಕೆ ಅವರು ರಾಜಕಾರಣ ಮಾಡ್ತಾ ಇದ್ದಾರೆ, ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ.
ವಿಡಿಯೋ ಇದೆ ನೋಡ್ರಿ, ಅವತ್ತು ನಿಮ್ಮ ಮಾಧ್ಯಮದ ನೋಡ್ರಿ. ಇದು ಸುಳ್ಳು ಸುಳ್ಳು. ನಾನು ಆ ಟೈಮಲ್ಲಿ ಅಲ್ಲಿ ಇದ್ದೀನಿ ಅಂತಂದ್ರೆ 12:50ರಲ್ಲಿ ಕೊಟ್ಟಿದ್ದಾರೆ. ನಾನು CC ಕ್ಯಾಮ್ರಾದಲ್ಲಿ ಇದೆ, ಇಲ್ಲೇ ಇದೆ ನೋಡ್ರಿ. 1:15 1:30ವರೆಗೂ ನಾನು ಅದೇ ಇದರಲ್ಲೇನೆ ನಾನು ಆ ಒಂದು ಸೊಂದನೆ ಕಣ್ಣೂರ್ದು ಏನು ಲಾಡ್ಜ್ ಇದೆ ಆ ಲಾಡ್ಜಲ್ಲಿ ಇದ್ದೀನಿ. ವಿನಾಕಾರಣ ವೀಕ್ ಮಾಡಬೇಕು. ನಿಮ್ಮೆಲ್ಲ ಗೊಡ್ಡ ಬೆದರಿಕೆಗಳಿಗೆ ಎದುರು ನಾನಲ್ಲ. ನೀವಿಂಥ 100 ಕೇಸ್ ಹಾಕೋದು ನಾನು ಎದುರಲ್ಲ, ಸರಿನಾ? ನಾನು ತಪ್ಪು ಮಾಡಿಲ್ಲ, ನಾನು ಯಾವುದು ಇಲ್ಲಿಗಲ್ ಆ್ಯಕ್ಟಿವಿಟೀಸಲ್ಲಿ ಪಾಲ್ಗೊಳ್ಳಲ್ಲ, ನಾನು ಯಾವುದು ಮಟ್ಕ ಆಡ್ಸಲ್ಲ, ಇಸ್ಪೀಟ್ ಆಡ್ಸಲ್ಲ, ಕ್ಲಬ್ ನಡೆಸಲ್ಲ, ಗಾಂಜಾ ಮಾರಲ್ಲ. ನಾನು ನಿಮ್ಮ ಜೊತೆಲಿದ್ದಾರಲ್ಲ, ಫಸ್ಟ್ ಅವ್ರನ್ನ ನಿಮ್ಮ ಕಂಟ್ರೋಲಾಗಿ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ಈ ಒಂದು ಏನು ಮಟ್ಕ ಇಸ್ಪೀಟು ಪಾವಗಡದಲ್ಲಿ ಹೆಗ್ಗಲಿಂದ ನಡೀತಾ ಇದೆ. ಇಲ್ಲಿನ ಏನು ಪೊಲೀಸ್ ಆಡಳಿತ ಫಸ್ಟ್ ಅದನ್ನ ಸರಿಪಡಿಸ್ಲಿ, ಕಾನೂನು ಸುವ್ಯವಸ್ಥೆನ ಕಾಪಾಡಲಿ. ಅದು ಬಿಟ್ಬಿಟ್ಟು ವಿನಾಕಾರಣ ಸುಮ್ಮನೆ ಯಾವುದೋ MLA ಯಾರೋ ಮಿನಿಸ್ಟರ್ ಹೇಳಿದಾರೆ ಅಂತಂದೇಳಿ ಹೋಮ್ ಮಿನಿಸ್ಟರ್ ಇರೋ ಒಂದು ಜಿಲ್ಲೆಯಲ್ಲಿ ಈ ಥರ ಸುಳ್ಳು ಅಟ್ರಾಸಿಟಿ ಕೇಸ್ ಹಾಕ್ತಾರೆ ಅಂದರೆ ನಿಜವಾಗ್ಲೂ ಏನು ತೊಂದರೆ ಆಗಿರೋ ಅಂಥ ಫಲಾನುಭವಿಗಳಿಗೆ ತೊಂದರೆ ಆಗುತ್ತೆ. ಅಟ್ರಾಸಿಟಿಯಿಂದ ಯಾರು ದೌರ್ಜನ್ಯ ಮಾಡಿರ್ತಾರೆ ದಲಿತರ ಮೇಲೆ ಮತ್ತೆ ಪರಿಶಿಷ್ಟ ಪಂಗಡದ ಮೇಲೆ, ಅವ್ರಿಗೆ ನಿಜವಾಗ್ಲೂ ತೊಂದರೆ ಆಗುತ್ತೆ. ಈ ಥರ ಸುಳ್ಳು ಕೇಸ್ಗಳು, ಓ ಇದು ಸುಳ್ಳು ಕೇಸ್ ಅನ್ನೋ ಥರ ಆಗುತ್ತೆ. ಅವ್ರು ನಿಜವಾಗ್ಲೂ ಫಲಾನುಭವಿಗಳಿಗೆ ಅನ್ಯಾಯ ಆಗುತ್ತೆ ಈ ಒಂದು ಅಟ್ರಾಸಿಟಿ ಕೇಸಿಂದ. ದಯವಿಟ್ಟು ಇಂಥ ಅಟ್ರಾಸಿಟಿ ಕೇಸು ಇದು ಲಾಸ್ಟ್ ಕೈಲಾಗ್ದಿದ್ದಂಥವ್ರು ಮಾಡೋ ಅಂತ ಒಂದು ಇದು ಪ್ರಯೋಗ. ಲಾಸ್ಟ್ ಅವ್ರನ್ನ ಎದುರಿಸೋಕೆ ಇನ್ನೇನು ಶಕ್ತಿ ಇಲ್ಲ ಅಂತ ಟೈಮಲ್ಲಿ ಈ ಒಂದು ಅಟ್ರಾಸಿಟಿ ಬಳಸೋ ಅಂತ ಸಂದರ್ಭ ಏನು ರಾಜಕಾರಣದಲ್ಲಿ, ಇದನ್ನ ಬಿಟ್ಟುಬಿಡಿ ದಯವಿಟ್ಟು. ಇಸ್ಬಿಟ್ಟು ಮಟ್ಕ ಐತಲ್ಲ ಅದನ್ನ ನಿಲ್ಸ್ರಿ. ಏನು ನಮ್ಮ ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಸುರೇಶ್ ಸಾಹೇಬ್ರು ಇದಾರಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಪಾವಗಡ ತಾಲೂಕಲ್ಲಿ ಅಧ್ವಾನ ಆಗಿದೆ ನಿಮ್ಮ ಲಿಮಿಟ್ಸಲ್ಲಿ. ಪಾವಗಡ ಸುತ್ತಮುತ್ತ ನೀವೆಲ್ಲನೂ ಹೋಗ್ಲಿ, ನನ್ನ ಹತ್ರ ವಿಡಿಯೋಗಳಿದೆ, ಇಷ್ಟರಲ್ಲೇನೆ ಕಳಿಸ್ತೀನಿ. ನಾನು IG ಹತ್ರನೂ ಕೂಡ ಕಂಪ್ಲೇಂಟ್ ಮಾಡಿ ಬಂದಿದ್ದೀನಿ, ಎಲ್ಲ ಮಾಡಿದ್ದೀನಿ. 70 ಜನ ಬೀಟ್ರುಗಳಿದ್ದಾರೆ, ಮಟ್ಕ ಬೀಟ್ರುಗಳು ಪಾವಗಡ ಟೌನಲ್ಲಿ. ಅದು ನೀವು ಕಂಟ್ರೋಲ್ ಮಾಡ್ರಿ. ಈ ಥರ ಸುಮ್ಮನೆ ಈ ರಾಜಕೀಯಕ್ಕೋಸ್ಕರ ಶಾಸಕರ ಕೈಗೊಂಬೆ ಆಗಿ ನೀವು ಸುಮ್ಮನೆ ಸುಳ್ಳು ಸುಳ್ಳು ಅಟ್ರಾಸಿಟಿ ಹಾಕ ಕೇಸುಗಳನ್ನ ಹಾಕಬೇಡಿ. ಫಸ್ಟ್ ಮಟ್ಕ, ಇಸ್ಪಿಟ್ಟು, ಗಾಂಜಾ. ಗಾಂಜಾ ಪಾವಗಡ ನಗರದಲ್ಲಿ ಪ್ರತಿ ಏರಿಯಾದಲ್ಲೂ ಐತೆ ಸರ್. ಅದರಿಂದ ಎಷ್ಟೋ ಜನ ಯುವಕರು ಸೂಸೈಡ್ ಮಾಡ್ಕೊಂಡವ್ರೆ. ಬೆಟ್ಟಿಂಗು ನೀವು ಏನು ಮಾಡ್ತಾ ಇದ್ದೀರಾ? ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಮನೆ ಸುತ್ತಮುತ್ತ 8 ಮನೆಗಳು ಕಳ್ತನ ಆಗಿದೆ, ಇದುವರೆಗೂ ಅವ್ರ ಕೈಲಿ ಟ್ರೇಸ್ ಔಟ್ ಮಾಡೋಕ್ಕಾಗಿಲ್ಲ. ಅದನ್ನ ಫಸ್ಟ್ ನೀವು ಕಾಪಾಡ್ರಿ, ಕಾನೂನು ಸುವ್ಯವಸ್ಥೆ ಕಾಪಾಡ್ರಿ. ನಮ್ಮ ಮೇಲೆ ಈ ವಿನಾಕಾರಣ ಸುಳ್ಳು ಜಾತಿ ಕೇಸ್ ಹಾಕೋದು ಬಿಟ್ಬಿಡಿ. ನ್ಯಾಯ ಇದ್ರೆ ನೀವು ಮಾಡ್ರಿ ನಮ್ಮ ಮೇಲೆ. ನಾವೇನಾದರೂ ದಲಿತರ ಮೇಲೆ ದೌರ್ಜನ್ಯ ಮಾಡಿದ್ರೆ ನಮ್ಮ ಜೊತೆಲೂ ದಲಿತರು, ನಾವು 24 ಗಂಟೆ ದಲಿತರ ಜೊತೆಲೇ ಇರೋದು, ಸರಿನಾ? ದಲಿತರು, ಪರಿಶಿಷ್ಟ ಪಂಗಡ, ನಾವು 24 ಗಂಟೆ ಅವ್ರ ಜೊತೆಲಿ ಇರೋದೇ. ನಮಗೂ ಗೊತ್ತಿದೆ ಒಂದು ಸಮಾಜದಲ್ಲಿ ಯಾವ ರೀತಿ ನಡ್ಕೋಬೇಕಂತ. ನಾವು ಯಾವುದು ಕೂಡ ಸಮಾಜದ ವಿರುದ್ಧ ಹೋಗ್ತಾ ಇಲ್ಲ. ದಯವಿಟ್ಟು ಇದು ನಿಲ್ಲಿಗೆ ಕೊನೆ ಮಾಡ್ರಿ. ಪೊಲೀಸ್ ಡಿಪಾರ್ಟ್ಮೆಂಟು ಮಾನ್ಯ ವರಿಷ್ಠಾಧಿಕಾರಿಗಳ SP ಆದಂಥ ಅವರಲ್ಲಿ ಕೇಳ್ಕೊತಿದ್ದೀನಿ, ದಯವಿಟ್ಟು ಇಂಥ ಸುಳ್ಳು ಕೇಸುಗಳಿಗೆ ನೀವು ಪ್ರಚೋದನೆ ಕೊಡಬೇಡಿ ಸರ್. DYSP ಸಾಹೇಬರು ಕೂಡ ಹೇಳ್ತಾ ಇದ್ದೀನಿ.
ಇಲ್ಲ, ಇವರು ನಮ್ಮ ಮುಖಂಡರು ಫೋನ್ ಮಾಡಿ ಮಾತಾಡಿದಾಗ ನಮ್ಮ ಮೇಲೆ ಒತ್ತಡ ಇದೆ, ಒತ್ತಡ ಇದೆ. ಯಾರು ಒತ್ತಡ ಇದೆ? ಯಾಕೆ ಒತ್ತಡ ಇದೆ? ಒತ್ತಡ ಏನಕ್ಕೆ ಆಗ್ತಾ ಇದ್ದಾರೆ? ಒತ್ತಡ ಇದೆ ಅದಕ್ಕೆ ಮಾಡ್ತಾ ಇದೀವಿ, ಒತ್ತಡ ಇದೆ ಅದಕ್ಕೆ ಮಾಡ್ತಾ ಇದೀವಿ ಅಂತ ಅಧಿಕಾರಿಗಳು ಹೇಳ್ತಾರೆ. ಯಾರು ಒತ್ತಡ ಹಾಕ್ತಾ ಇದ್ದಾರೆ? ಶಾಸಕರು ಒತ್ತಡ ಹಾಕಿದ್ರೆ ಅದು ಅಲ್ಲಿ ತಪ್ಪು ಮಾಡದಿದ್ರು ಕೂಡ ಕೇಸ್ ಹಾಕ್ತಾರಾ? ಅಂದ್ರೆ ಶಾಸಕರು ಆಗ್ಬಿಟ್ರೆ ಯಾರ ಮೇಲೆ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ಬೋದಾ? ಯಾರನ್ನ ಏನು ಬೇಕಾದ್ರೂ ಮಾಡ್ಬಿಡ್ಬೋದಾ? ತಪ್ಪು ಮಾಡದಿದ್ದ ಅದು ಅವ್ರು ಕೂಡ ಶಿಕ್ಷೆ ಕೊಡ್ಬೋದಾ? ಶಾಸಕರು ಹೇಳಿದಾರೆ ಅಂತ ಹೇಳಿದ್ರೆ ತಪ್ಪು ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರನ್ನಾದ್ರೂ ಎತ್ತು ಒಳಗಾಕು, ಯಾರ ಮೇಲಾದ್ರೂ ಕೇಸ್ ಹಾಕು. ನಾವು ಕೋರ್ಟ್ಗೆ ಹೋಗಿ ಕೋರ್ಟ್ ನಮ್ಮ ನ್ಯಾಯಸ್ಥಾನದಲ್ಲಿ ನಮ್ಗೆ ನ್ಯಾಯ ಸಿಗುತ್ತೆ. ಬಟ್ ಅದುವರೆಗೂ ನಮಗೆ ಹಿಂಸೆ, ತೊಂದರೆ, ಕೋರ್ಟು ಕಚೇರಿ ಅಲಿಬೇಕು, ಕೆಲಸ ಕಾರ್ಯ ಬಿಟ್ಟು ಓಡಾಡಬೇಕು. ಎಷ್ಟು ಅಧಿಕಾರ ಏನು ನಿಮ್ಗೆ ಶಾಶ್ವತವಾಗಿರುತ್ತಾ? ನೀವೇನು ಶಾಶ್ವತವಾಗಿ ಅಧಿಕಾರ ನಿಮ್ಮ ಕೈಯಲ್ಲೇ ಇರುತ್ತಾ? ಅಧಿಕಾರ ಚೇಂಜ್ ಆಗಲ್ವಾ? ಆವತ್ತು ನಿಮಗೆ ಇದೇ ಪರಿಸ್ಥಿತಿ ಬಂದರೆ ಏನು ಮಾಡ್ತೀರಾ? ಸ್ವಲ್ಪ ಮಾನವೀಯತೆ ಅನ್ನೋದು ಒಂದು ಇರಬೇಕು.
ಸರಿ ಸರ್, ಈಗ ನಿಮ್ಮ ಮುಖಂಡರು ಇದ್ದಾರೆ, ex-MLA ಇದ್ದಾರೆ, ಇನ್ನೊಬ್ಬರು ಜಿಲ್ಲಾಧ್ಯಕ್ಷರು ಅವರ.
ಸರ್, ಅವರೆಲ್ಲರೂ ಮಾತಾಡ್ತಾರೆ ಇವಾಗ. ಅವರು ಎಲ್ಲರೂ ಏನು ಪೇರೆಂಟ್ ಬಾಡಿ ಇದೆ, ಪೇರೆಂಟ್ ಬಾಡಿ ಮತ್ತು ಮಾಜಿ ಶಾಸಕರು ಇವರೆಲ್ಲ ಸೇರಿ ಅದು ನಾವು ಇದು ನಮ್ಮ ಯುವ ಜನತಾ ದಳ ವತಿಯಿಂದ ನಾವು ಕರೆದಿರೋಂಥದ್ದು ಇವಾಗ.
ಅಲ್ಲ, ನಿಮ್ಮ ಯುವಜನ ದಳ ಇಷ್ಟು ದಿನ ಯಾಕೆ ಮಾಡಲಿಲ್ಲ?
ನಾನು ಹೇಳೋದು ಇಷ್ಟು ದಿವಸ ಈಗ ಇಷ್ಟು
ಈಗ ನೀವು
ಇಷ್ಟು ದಿವಸ ಅಂದರೆ
ಪ್ರಕರಣಗಳಾಗ್ತಾ
ಬೇರೆಯವ್ರು ಬಂದು
ಸರ್
ಇದೆ,
ನೀವೇ ಕೊಡಬೇಕು ಪ್ರೆಸ್ ಮೀಟು.
ಸರ್ ಸರ್ ಏನಾಗಿದೆ ಅಂದರೆ ಇಲ್ಲಿ ನಮಗೆ ಇವತ್ತು ಬೇಲ್ ಸಿಕ್ಕಿದೆ, ಶುಕ್ರವಾರ ಹೋದ ವಾರ ಸಿಕ್ಕಿದೆ.
ನಿಮ್ಮ ಲೀಡರ್ಗಳು ಏನು ಮಾಡ್ತಿದ್ದಾರೆ?
ಇಲ್ಲೇನು ಮಾಡಿದ್ರು ಮಿಸ್ಗೈಡು ಅವರು, ನೀವೆಲ್ಲ ಪ್ರೆಸ್ ಮೀಟ್ ಮಾಡಿದ್ರೆ ಅವ್ರ ಪ್ರಭಾವ, ರಾಜಕೀಯ ಪ್ರಭಾವ ಐತೆ, ಅವ್ರನ್ನ ಹೊರಗಡೆ ಬಿಟ್ಬಿಡ್ತಾರೆ ಹಂಗೆ ಹಿಂಗೆ ಅಂತ ಹೇಳಿ ಇದು ಮಾಡ್ತಾರೆ ಕೋರ್ಟಲ್ಲಿ. ನೀವು ಅದಕ್ಕೆ ಇದು ಬೇಡ, ಅವ್ರು ಬಂದ ಮೇಲೆ ಮಾಡ್ರಿ ಅಂತ ಆಯಿತು ಸರ್. ಆದ್ದರಿಂದ ಅಷ್ಟೇ, ಯಾರೂ ಸುಮ್ಮನೆ ಇಲ್ಲ. ಇವಾಗ ಮಾಜಿ ಶಾಸಕರಾಗಿರ್ಬೋದು, ಜಿಲ್ಲಾಧ್ಯಕ್ಷ ಆಗಿರ್ಬೋದು, ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಕುಮಾರಣ್ಣರ ಹತ್ರ ಮತ್ತು ನಮ್ಮ ರಾಜ್ಯ ಯುವ ಜನತಾದಳ ಅಧ್ಯಕ್ಷ ಆದಂಥ ನಿಖಿಲ್ ಹತ್ರ ಕರ್ಕೊಂಡೋಗಿ IG ಸಾಹೇಬರಿಗೆ ಫೋನ್ ಮಾಡಿ ಹೇಳಿ, ನಾವು IG ಸಾಹೇಬ್ರನ್ನ ಹೋಗಿ ಭೇಟಿ ಮಾಡಿ ನಮ್ಮ ಮೇಲೆ ಸುಳ್ಳು ಕೇಸ್ ಹಾಕಿರೋದನ್ನೆಲ್ಲ ನಾವು ಅವ್ರಿಗೆ ಹತ್ರ ಅರಿವು ಮಾಡಿಕೊಟ್ಟಿದ್ದೀವಿ IG ಸಾಹೇಬರಿಗೆ. ನಮ್ಮ ಮಾಜಿ ಮುಖ್ಯಮಂತ್ರಿಗಳೇ ಒಂದು ಹಾಸನ್ ಪ್ರೆಸ್ ಮೀಟಲ್ಲಿ ಪಾವಗಡ ನಮ್ಮ ಅಟ್ರಾಸಿಟಿ ಕೇಸ್ ಬಗ್ಗೆ ಅವರೇ ಮಾತಾಡಿದ್ದಾರೆ. ಇನ್ನೂ ಎಷ್ಟು ನಮ್ಗೆ ಸಪೋರ್ಟ್ ಮಾಡಬೇಕು ನಮ್ಮ ತಾಲೂಕು ಲೀಡರ್ಗಳಾಗಿರ್ಬೋದು, ನಮ್ಮ ಮಾಜಿ ಶಾಸಕರಾಗಿರ್ಬೋದು.
ಅಲ್ಲ, ಇಲ್ಲೆಲ್ಲೂ ಬಾಯ್ ಬಿಡ್ತಾ ಇಲ್ವಲ್ಲ.
ನಮ್ಗೆ ಎಲ್ಲ ರೀತಿ ಶಕ್ತಿ ಅಲ್ಲ, ಬಾಯ್ ಬಿಡ್ತಾ ಇಲ್ಲ ಅಂದ್ರೆ ನಮ್ಮ ಕಾರ್ಯ ಏನಿದೆ ಅದು ಮಾಡ್ತಾ ಇದ್ದಾರೆ.
ಬೇಲ್ ಸಿಗಬೇಕು ಅಂತ
ಬೇಲ್ ಆಗೋವರೆಗೂ ಸುಮ್ಮನೆ ಇದ್ರು ಅಷ್ಟೇ. ಅದಕ್ಕೆ ಮುಂಚೆ IG ಸಾಹೇಬರಿಗೆ ಮಾನ್ಯ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ನಮ್ಮ ಸುರೇಶ್ ಬಾಬು ಅವರು, ತಿಮ್ಮರಾಯಪ್ಪ ಅವರು, ಜಿಲ್ಲಾಧ್ಯಕ್ಷರು ಎಲ್ಲರೂ ಸೇರಿ ಬಂದೆ IG ಅವ್ರಿಗೆ ಮಾತಾಡಿಸಿ ಈ ಥರ ತೊಂದರೆ ಕೊಡ್ತಾ ಇದೆ ನಮ್ಮ ಕಾರ್ಯಕರ್ತರಿಗೆ ಅಂತ ಹೇಳಿದ್ದಾರೆ.
ನಿನ್ನೆಲ್ಲ ಹೋಗಿದ್ರು SP ಹತ್ರ.
ನಿನ್ನೆ ಎಲ್ಲ ನೀವೇ ಹೋಗಿದ್ದಾರೆ SP ಹತ್ರ, ಈ ಥರ ನಮ್ಮ ಕಾರ್ಯಕರ್ತರ ಮೇಲೆ ಸುಳ್ಳು ಕೇಸುಗಳಾಗ್ತಾ ಇದ್ದಾರೆ, ಇದು ಇಲ್ಲಿಗೆ ನಿಲ್ಲಬೇಕು, ಇಲ್ಲಾಂದ್ರೆ ನಾವು ರೋಡ್ಗೆ ಇಳಿತೀವಿ ಅಂತ ನಿನ್ನೆ ಕೂಡ SP ಅವ್ರ ಹತ್ರ ಮಾತಾಡಿ ಬಂದಿದ್ದಾರೆ.
ಹೌದು, SP DYSP ಹತ್ರ ಹೋಗಿದ್ರು.
ಈಗ ಮತ್ತೊಂದು ಒಂದು ಅಟ್ರಾಸಿಟಿ ಆಗೈತಲ್ಲ ನೇರಳೆಕುಂಟೆಯಲ್ಲಿ.
ನಿನ್ನೆ
ಹೌದು,
ನಮ್ಮ
ನಿನ್ನೆ ಅದು ಕೂಡ ನಮ್ಮ ಯುವಜನತಾದಳ ಅಧ್ಯಕ್ಷ ಮೇಲೆ ಆಗಿದೆ.
ತಾಲೂಕು ಅಧ್ಯಕ್ಷರ ಮೇಲೆ.
ತಾಲೂಕು ಯುವಜನತಾದಳ ಅಧ್ಯಕ್ಷ ಭರತ್ ಅಂತಂದು ಹೇಳ್ಬಿಟ್ಟು, ಅದು ಕೂಡ ರಾಜಕೀಯನೇ, ಅದು ಕೂಡ ಇವ್ರದೇ ಒತ್ತಡದಿಂದಾನೇ ಆಗಿರೋದು.
ಅದು ರಾಜಕೀಯ ಒತ್ತಡದಿಂದಲೇ ಆಗಿರೋದು.
ಯಾಕಂದ್ರೆ 2-3 ತಿಂಗಳ ಇಂಚೆ ಆಗಿರೋ ಅಂತ ಇನ್ಸಿಡೆಂಟ್ ಸರ್ ಇದು.
ಸಿವಿಲ್ ಅದು.
ಆಲ್ರೆಡಿ ಸಿವಿಲ್ ಡಿಸ್ಪ್ಯೂಟ್ ಅದು.
ಸಿವಿಲ್.
ಸಿವಿಲ್ ಅದು.
DOSP ಅವರು ನಮ್ಮ ತಾಲೂಕು ಇಲ್ಲಿನ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ರಿಪೋರ್ಟ್ ಮಾಡಿದ್ದಾರೆ, ಏನು ಇದರಲ್ಲಿ ಜಾತಿ ನಿಂದನೆ ಕೇಸ್ ಇಲ್ಲ ಅಂತ. ಆದರೂ ವಿನಾಕಾರಣ ಇವರ ಒಂದು ಒತ್ತಡಕ್ಕೆ, ರಾಜಕೀಯದ ಒತ್ತಡಕ್ಕೆ ಮಾಡೋದು ನಿನ್ನೆ 6 ಜನದ ಮೇಲೆ ಗೊಲ್ಲರು ಅವರೆಲ್ಲ
ಇದು ಸಿವಿಲ್ ಡಿಸ್ಪ್ಯೂಟ್.
ಎಲ್ಲ ಗೊಲ್ಲ ಜನ.
ಎಲ್ಲ ಗೊಲ್ಲರು ಕಮ್ಯುನಿಟಿ 6 ಜನದ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಆಗಿದೆ ನಿನ್ನೆ. ಇದು ಕೂಡ ಸುಳ್ಳು ಕೇಸು.
ಪಟೇಲ್ ಅಲ್ಲ ಅವರು, ಆಪೋಸಿಟ್ ಪಟೇಲ್ ಅವರು,
ಹಾ, ಅಲ್ಲ ಜೈರಾಮ್ ಅಂತ ಅವರು ಕಾಂಗ್ರೆಸ್ ಮುಖಂಡರು.
ಜಯರಾಮ್ ಜಯರಾಮ್.
ಮೊಬೈಲ್ ನಂಬರ್ ಇದೆ, ನಂಬರ್ ಫೋನ್ ಮಾಡಿದ್ರೆ ನಂಬರ್ ಇದೆ.
ಮೊಬೈಲ್ ನಂಬರ್ ಐತೆ,
ನಂಬರ್ ಅಲ್ಲಿ ರೆಕಾರ್ಡ್ ಅಂತ ರೆಕಾರ್ಡ್
ಅವ್ರಿಗೆ ರೆಕಾರ್ಡ್ ಆಪ್ಷನ್ ಇಲ್ಲ.
ಆಪ್ಷನ್ ಇರಲಿಲ್ಲ.
ಸರ್, ಈಗ ನೀವು ಪತ್ರಿಕಾಗೋಷ್ಠಿ ಮುಖಾಂತರ ಈಗ ಕಾಂಗ್ರೆಸ್ ಪಕ್ಷಕ್ಕೆ ಏನು ಇದನ್ನ ಕೊಡ್ತಾ ಇದ್ದೀರಾ ನೀವು?
ಆ ತಾಲೂಕಲ್ಲಿ ಅಭಿವೃದ್ಧಿ ಮಾಡೋದು ಬಿಟ್ಬಿಟ್ಟು, ಈ ಅಟ್ರಾಸಿಟಿ ಬಿಟ್ಬಿಟ್ಟು ತಾಲೂಕು ಅಭಿವೃದ್ಧಿ
ದ್ವೇಷ.
ದ್ವೇಷದ ರಾಜಕಾರಣ ಬಿಟ್ಟಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಉಗ್ರ
ಮಾಡ್ರಿ. ನಿಮ್ಗೆ ಅಧಿಕಾರ ಕೊಟ್ಟಾರೆ, ಅದಕ್ಕೋಸ್ಕರ ಅಭಿವೃದ್ಧಿ ಮಾಡ್ರಿ.
ಅಲ್ಲ, ಅವರು ಮಾನ್ಯ ಶಾಸಕರು ತಾಲೂಕಿನ ಅಭಿವೃದ್ಧಿ ಬಗ್ಗೆ ಏನಾದರೂ ಓಡಾಡ್ತಾರೆ ಅಂದ್ರೆ ನಾವು ಅವ್ರ ಜೊತೆ ಕೈ ಜೋಡಿಸ್ತೀರಿ.
ಹೋರಾಟ ಮಾಡ್ತೀವಿ ಅಂತ.
ಆದ್ರೆ ಈ ವಿನಾಕಾರಣ ಈ ತರ ಸುಳ್ಳು ಜಾತಿಗಳ ಕೇಸ್ ಹಾಕ್ಸಿ ಅಪೋಸಿಷನ್ ಅವ್ರಿಗೆ ತೊಂದರೆ ಕೊಡ್ತೀರಂದ್ರೆ ಇಲ್ಲಿ ಯಾರು ಎದುರು ಕುತ್ಕೊಳೋರು ಯಾರು ಇಲ್ಲ ಇಲ್ಲಿ. ಸರಿನಾ ಸರ್?
ಇದರಿಂದ ಸಂಘಟನೆ ನಾವಿನ್ನ ಇವ್ರು ಹಿಂಗ್ ಮಾಡ್ತಾರೆ, ನಾವ್ ಇನ್ನೂ ಜೋರ ಮಾಡ್ತಾ ಇರ್ತೀವಿ, ಬಿಡೋದಿಲ್ಲ.
ನಮ್ಮ ಹೋರಾಟ ಇನ್ನೂ ಇದ್ರ ಎರಡು ಪಟ್ಟಿರುತ್ತೆ ಇನ್ ಮುಂದೆ.
ಅನ್ಯಾಯನು ನಾವು ಜೋರಾಗ ಮಾಡ್ತೀವಿ.
ಈಗ JDS ಕಾರ್ಯಕರ್ತರ ಮೇಲೆ ಸುಳ್ಳು ಜಾತಿ ನಿಂದನೆ ಕೇಸ್ ಹಾಕಿ ವಿರೋಧ ಪಕ್ಷದ ಕಾರ್ಯಕರ್ತರನ್ನ ಯಾವ ಥರ ಅಂದರೆ ದ್ವೇಷ ರಾಜಕಾರಣ ಮಾಡಿ ಬಾಯಿ ಮುಚ್ಚಿಸೋ ಕೆಲಸ ಮಾಡೋಕ್ಕೆ ಹೊರಟಿದ್ದಾರೆ ಮಾನ್ಯ ಶಾಸಕರು ಮತ್ತು ಅವರ ತಂದೆಯವರು ಮಾಜಿ ಸಚಿವರಾದ ವೆಂಕಟಣ್ಣಪ್ಪರವರು ಇಬ್ಬರು ಸೇರಿಕೊಂಡು JDS ಕಾರ್ಯಕರ್ತರ ಬಾಯಿ ಮುಚ್ಚಿಸಬೇಕು. ಯಾಕಂದರೆ ಮೊನ್ನೆ DCC bank ಚುನಾವಣೆಯಲ್ಲಿ ಅವರು ನಮ್ಮ ಕ್ಯಾಂಡಿಡೇಟ್ನ ವಾಪಸ್ ತೆಗಿಸ್ಬೇಕಂತ ಭಾಳ ಒದ್ದಾಡಿದ್ರು. ನಾವು ಅದಕ್ಕೆಲ್ಲ ಆಶ್ವಾಸ ಕೊಟ್ಟಿಲ್ಲ, ನಾವು ಚುನಾವಣೆ ಎದುರಿಸಿದ್ವಿ. ಅದೇ ಉದ್ದೇಶ ಇಟ್ಕೊಂಡು ಇವತ್ತು ವೆಂಕಟೇಶ್ ಅವರು ನಮ್ಮ ಮೇಲೆ ದ್ವೇಷ ಸಾಧಿಸ್ತಾ ಇದ್ದಾರೆ. ಯಾವ ಥರ ಅಂದರೆ ನೋಡಿ, ನಮ್ಮ ತಾಲೂಕು ಯುವ ಘಟಕದ ಅಧ್ಯಕ್ಷ ಭರತ್ ಕುಮಾರ್ ಮೇಲೆ ನಿನ್ನೆ ಜಾತಿ ನಿಂದನೆ ಕೇಸಾಗಿದೆ, ಗಂಗಾಧರ ನಾಯ್ಡು ಮೇಲೆ ಆಗಿದೆ, ಮನು ಮಹೇಶ್ ಮೇಲೆ ಆಗಿದೆ, ಕದಿರಹಳ್ಳಿ ಶ್ರೀನಿವಾಸ್ ಅವ್ರ ಮೇಲೆ ಆಗಿದೆ, ಮತ್ತು ಅವ್ರ ಬೆಂಬಲಿಗರು ಸುಮಾರು ಇವರು ಅಧಿಕಾರಕ್ಕೆ ಬಂದ ಮೇಲೆ ಸುಮಾರು 10 ಕೇಸು ಸುಳ್ಳು ಜಾತಿ ನಿಂದನೆ ಕೇಸು ಬುಕ್ ಮಾಡಿದ್ದಾರೆ ಇವರು. ಇಲ್ಲಿ ಪಾವಗಡದಲ್ಲಿ ತಂದೆ ಅಧಿಕಾರ ಶಾಸಕರ ಸ್ಥಾನದಲ್ಲಿ ಕುಳಿತು ಅಧಿಕಾರ ಮಾಡ್ತಾ ಇದ್ದಾರೆ, ಮಗ ಬೆಂಗಳೂರಲ್ಲಿ ತಿರುಗಾಡ್ತಾ ಇದ್ದಾನೆ. ಅಧಿಕಾರ ಮಾಡ್ತಾ ಇರೋದು ತಂದೆ ಇಲ್ಲಿ. ಬೇಕಾದ್ರೆ ನನ್ನ ಹತ್ರ ಪ್ರೂಫ್ ಇದೆ. ಶಾಸಕರ ಸ್ಥಾನದಲ್ಲಿ ಕುರ್ಚಿಯಲ್ಲಿ ಕೂತ್ಕೊಂಡು ಅವರು ತಾಲೂಕು ಅಧಿಕಾರಿಗಳನ್ನು ದರ್ಪ ತೋರಿಸಿ ಅವರನ್ನು ಕೈಗೊಂಬೆಗಳಂತ ಮಾಡ್ಕೊಂಡಿದ್ದಾರೆ ಮಾನ್ಯ ಸಚಿವರು, ಮಾಜಿ ಸಚಿವರು. ಅಧಿಕಾರ ಇವ್ರು ಮಾಡ್ತಾ ಇದೆ, ಮಗ ಬೆಂಗಳೂರಲ್ಲಿ ವಾಸ ಆಗಿದ್ದಾನೆ. ಪಾವಗಡ ಜನತೆ ಇವರಿಗೆ ಮತ ಕೊಟ್ಟು ಗೆಲ್ಲಿಸಿದ್ದು ಬೆಂಗಳೂರಲ್ಲಿ ತಿರುಗಾಡಕ್ಕಲ್ಲ, ಪಾವಗಡದ ಅಭಿವೃದ್ಧಿ ಮಾಡ್ಬೇಕಾಗಿತ್ತು. ಪಾವಗಡ ಅಭಿವೃದ್ಧಿ ಮರ್ತಿದ್ದಾರೆ ಇವರು. ನೋಡಿ, ಇವತ್ತು ಪಾವಗಡದಿಂದ ಲಿಂಗದಳ್ಳಿಗೆ ಹೋಗ್ಬೇಕಾದ್ರೆ ಸುಮಾರು 2 ತಾಸು ಆಗುತ್ತೆ. ರಸ್ತೆ ಹಾಳಾಗಿ ಹೋಗಿದೆ, ಅದ್ರ ಬಗ್ಗೆ ಚಕಾರ ಎತ್ತುತ್ತಾ ಇಲ್ಲ ಇವರು.
ಪೆಂಡ್ಲಿಜೀವಿದ ಸುಮಾರು ವರ್ಷಗಳಾಗಿದೆ. ಪೆಂಡ್ಲಿಜೀವಿ ನಾಗಲಮಡಿಕೆಯಿಂದ ಪೆಂಡ್ಲಿಜೀವಿಗೆ ರಸ್ತೆ ಹಾಳಾಗೋಗಿದೆ. ಕೆರೆ ತುಂಬಿದ್ರೆ ನೀರೆಲ್ಲ ರಸ್ತೆಗೆ ಬರ್ತಾ ಇದಾವೆ. ಅವ್ರು ಓಡಾಡಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ ಅಂದ್ರೆ, ಆದ್ರೂ ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇಲ್ಲ. ಪಾವಗಡ ತಾಲೂಕಲ್ಲಿ ನಗರದಲ್ಲಿ ನೋಡಿ ಎಲ್ಲಾ ರಸ್ತೆಗಳು ಹಾಳಾಗಿದೆ. ಯಾವ ಕೆಲವರು ಬೇಕಾಗಿರೋ ಪುರಸಭೆ ಸದಸ್ಯರು ಅವರು ಅವ್ರ ವಾರ್ಡ್ಗಳಲ್ಲಿ ಮಾತ್ರ ಕೆಲವರು ರಸ್ತೆಗಳನ್ನು ರಿಪೇರ್ ಮಾಡಿಸ್ಕೊಂಡಿರೋ ಹೊರತು ತುಂಬಾ ರಸ್ತೆಗಳು ಹಾಳಾಗೋಗಿದೆ. ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಸುಮ್ಮನೆ 15,000 ಕೋಟಿ ತಂದಿದ್ದೀವಿ ನಾವು, ಪಾವಗಡ ಅಭಿವೃದ್ಧಿ ಮಾಡಿದ್ವಿ, ಯಾವ್ದಕ್ಕೆ ಹಾಕಿದ್ರೆ ಲೆಕ್ಕ ಕೊಡಿ ಸ್ವಾಮಿ. ನೀವು 15,000 ಕೋಟಿ ಲೆಕ್ಕ ಕೊಡಿ ನೀವು. ಈ ತರ ದ್ವೇಷ ರಾಜಕಾರಣ ಮಾಡೋದ್ ಬಿಟ್ಟು ಪಾವಗಡ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಿ. ಮುಂದೊಂದು ದಿನ ಕಾಲ ನಿಮಗೆ ಸಾರ್ವಜನಿಕರು ನಿಮಗೆ ಯಾವ ತರ ಮಾಡಬೇಕು ಆ ಥರ ಮಾಡೇ ಮಾಡ್ತಾರೆ. ದಯವಿಟ್ಟು ದ್ವೇಷ ರಾಜಕಾರಣ ಬಿಡಿ, ಅಭಿವೃದ್ಧಿ ಕಡೆ ಗಮನ ಕೊಡಿ. ಇಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ತಾಲೂಕು ಆಡಳಿತ ವಿರುದ್ಧ ನಮ್ಮ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ಬಿಜೆಪಿ ಅವರೊಂದಿಗೆ ಸಹಕಾರದೊಂದಿಗೆ ನಾವು ಮಾನ್ಯ ಗೋವಿಂದ ಕಾರಜೋಳ ಕರೆಸ್ಬಿಟ್ಟು ಬೃಹತ್ ಪ್ರತಿಭಟನೆಯನ್ನು ನಂಬ್ಕೊಂತೀವಿ ತಾಲೂಕು ಆಡಳಿತ ವಿರುದ್ಧ. ದಯವಿಟ್ಟು ಎಚ್ಚರಿಕೆ ಕೊಡ್ತಾ ಇದೀವಿ, ಈ ತರ ದ್ವೇಷ ರಾಜಕಾರಣ ಬಿಡಿ. ಮೊನ್ನೆ ನಂದಿನಿ ಡೈರಿ ಹತ್ರ ನಾವು ಹೋಗಿ ಮಾತಾಡಿದ್ವಿ. ಅದರಲ್ಲಿ ಯಾವುದೇ ಕಾರಣಕ್ಕೂ ಬೇಕಾದ್ರೆ ಅಲ್ಲಿ CC footage ಇದೆ. ದಯವಿಟ್ಟು ಅಧಿಕಾರಿಗಳು ಮತ್ತು ಮಾಧ್ಯಮಿಕರು ನೀವೇ ಕೇಳಿ, CC footage ಇದೆ, ಅದನ್ನ ತರ್ಸ್ಕೊಳ್ಳಿ. ತರ್ಸ್ಕೊಂಡ್ಬಿಟ್ಟು ನೋಡಿ ಅದನ್ನ ಯಾರು ಮಾತಾಡಿದಾರಂತ. ಸುಖ ಸುಮ್ಮನೆ ನೀವು ಈ ತರ ಸುಳ್ಳು ಜಾತಿ ನಿಂದನೆ ಕೇಸು ಹಾಕೋದನ್ನು ಬಿಡಿ, ದ್ವೇಷ ರಾಜಕಾರಣ ಬಿಡಿ, ನಿಮ್ಗೆ ಒಳ್ಳೇದಲ್ಲ, ಮುಂದಿನ ದಿನಗಳಲ್ಲಿ ನಿಮ್ಗೆ ಒಳ್ಳೇದಾಗೋದಿಲ್ಲ. ಇಷ್ಟಂದು ನಾವು ಹೇಳ್ತಾ ಇದೀವಿ. ಇದೇ ತರ ನೀವು ಮುಂದುವರಿಸಿದ್ರೆ ನಾವು ಉಗ್ರ ಹೋರಾಟವನ್ನು ತಾಲೂಕು ಆಡಳಿತ ವಿರುದ್ಧ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಧ್ಯಮ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ.
ನಂದಿನಿ, ಯಾಕಂದ್ರೆ ಪ್ರೋತ್ಸಾಹ ಧನ ಕೊಡ್ತಾ ಇರೋದು ಯಾರು? ಸರ್ಕಾರ ತಾನೆ ರೈತರಿಗೆ.
ಈಗ ಅವರು ದಲಿತರಾಗಿದ್ರೆ ಅಂಬೇಡ್ಕರ್ ಫೋಟೋ ಇಡಬೇಕಾಗಿತ್ತು. ಮಾನ್ಯ ಸಂಸದರು ಕಾರಜೋಳ ಅವರು ದಲಿತರೇ, ಅವ್ರ ಫೋಟೋ ಇಡಬೇಕಾಗಿತ್ತು.
ಅವರು ದಲಿತರಲ್ಲ, ಅವರು ಇಟ್ಕೋಬೋದಲ್ಲ ಸರ್ಕಾರದ್ದಾದ್ರೆ.
ಈಗ ಅವ್ರಿಗೆ ಏನೇನ ಅವ್ರಿಗೆ.